ಈ ಭಾಗದ ಜನರು PSI, tahsildar, AC, CPI ಆಗಿದ್ದಾರಂದ್ರೆ congress ಪಕ್ಷ ಕೊಟ್ಟಂತ ಕೊಡುಗೆಯನ್ನ ಮಾತ್ರ ಇಲ್ಲಿ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನು ಮಾಡ್ತೀನಿ. ನೀವು ಒಂದ್ಸತಿ ವಿಚಾರ ಮಾಡಿ, ಈ ಭಾಗದೊಳಗೆ ಆರ್ಟಿಕಲ್ 371 ಬೇಕು, 317 ಭಾಗದ ಅವಶ್ಯಕತೆ ಇದೆ. ಈ ಭಾಗದ ನಿಮ್ಮ ಜನರಿಗೆ ಅಭಿವೃದ್ಧಿ ಆಗಬೇಕಾಗಿದೆ, ಈ ಭಾಗದ ಯುವಕರಿಗೆ ನೌಕರಿ ಸಿಗಬೇಕಾಗಿದೆ, ಈ ಭಾಗದ ಯುವಕರಿಗೆ ಉದ್ಯೋಗದ ಅವಕಾಶವನ್ನು ಕೊಡಬೇಕಾಗಿದೆ ಅಂತ ಅವತ್ತಿನ ಸರ್ಕಾರ, ಇಲ್ಲಿದ್ದ ರಾಜ್ಯ ಸರ್ಕಾರದಿಂದ ಅಧಿವೇಶನದೊಳಗ ಯುನಾನಿಮಸ್ ಆಗಿ ಪಾಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದ್ವಿ. ಅವತ್ತಿನ ಇದೇ bjp ಮಿತ್ರರು, ನಾವು LK Advani, Atal Bihari Vajpayee article 371 ಮಾಡಕ್ಕಾಗಲ್ಲ, ನಾವ್ ಇದನ್ನೇನಾದ್ರು ಮಾಡಿದ್ರೆ ಇಡೀ ದೇಶದಾಗ ಎಲ್ಲ ಕಡೆ ಕೇಳ್ತಾರ ಅಂತ ವಾಪಸ್ ಕಳಿಸಿದ್ರು. ಆದ್ರೂ bjp ನಾಚಿಕಿಲ್ಲ. ಇನ್ನು ನಮಗೆ ಈ ಭಾಗದೊಳಗೆ ಓಟಿಗಳ ಕಡೆ ಅವರಿಗೆ ಹಕ್ಕ ಇಲ್ಲ. ಅವ್ರು ಎಂದೂ ನಮ್ಮ ಬಗ್ಗೆ ಮಾತಾಡಕ್ ಅವ್ರಿಗೆ ರೈಟ್ಸೇ ಇಲ್ಲ. ಆದ್ರೂ ಅವ್ರು ಮಾತಾಡ್ತಾರೆ. ನೋಡಿ, ಇವತ್ತು ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಮೋದಿ ಅವರು 12ನೇ ವರ್ಷ ಆಯ್ತು. ಮೋದಿಯವರು 12 ವರ್ಷ ಆಯ್ತು. ಈ ರಾಜ್ಯಕ್ಕೆ ಏನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ? ಒಂದೇ ಒಂದು ಕೊಡುಗೆಯನ್ನು ಹೇಳಿ, ಒಂದೇ ಒಂದು ಕೊಡುಗೆಯನ್ನು ಹೇಳಿ. ರೈತರಿಗೆ ಕೆಲಸ ಮಾಡಿದಾರ? ರೈತರಿಗೆ ಯಾರಾದ್ರೂ ಯೋಜನೆಯನ್ನು ಕೊಟ್ಟಿದ್ದಾರಾ? ನನ್ನ ತಾಯಿ ಇಲ್ಲಿ ಕೂತಿದ್ದೀರಿ, ನಿಮಗೇನಾದ್ರೂ ಯೋಜನೆಯನ್ನು ಕೊಟ್ಟಿದ್ದಾರಾ? ಯುವಕರಿಗೆ ಏನಾದ್ರೂ ಯೋಜನೆಯನ್ನು ಕೊಟ್ಟಿದ್ದಾರಾ? ಏನು ಕೊಟ್ಟಿಲ್ಲ. ಮಾತೆತ್ತಿದ್ರೆ ಹಿಂದೂ, ಮುಸ್ಲಿಂ, ವರ್ಕ್, ಈಗ ಹೊಸದು ವರ್ಕ್ ಆಸ್ತಿ ಬಗ್ಗೆ ಚಲುವಾಗೈತೆ. ನಾನು bjp ದಯಮಾಡಿ ಈ ಮಾತನ್ನ ನೀವು ಕೇಳಬೇಕು. ಪ್ರತಿ ಒಂದು ಹಳ್ಳಿಯೊಳಗೆ ಇದು ಚರ್ಚೆ ಆಗ್ಬೇಕು. ವಕ್ಫ್ ಆಸ್ತಿಯ ನೋಟಿಸ್ ಕೊಟ್ಟಿದ್ದು 2019-20 bjp ಸರ್ಕಾರ ಈ ರಾಜ್ಯದೊಳಗೆ ನೋಟಿಸ್ ಅನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದು. ನಾನು ಹೇಳ್ತೀನಿ, ಅಂಕಿಅಂಶ ಸಮೇತ ಹೇಳ್ತೀನಿ, ಈ ಜಿಲ್ಲೆಯೊಳಗೆ ಏನೇನು ಮಾಡಿದ್ದೀರಿ ಅಂತಂದು. 1367 ನೋಟಿಸ್ ಅನ್ನು ಕೊಟ್ಟಿದ್ದೀರಿ ನನ್ನ ಜಿಲ್ಲೆಯೊಳಗೆ. ಇಲ್ಲೇ ನನ್ನ ಮಿತ್ರಗಳು ಕೊಟ್ಟಾರ.
1467 ಹೆಕ್ಟೇರ್ ಭೂಮಿಗೆ ನೋಟಿಸ್ ಅನ್ನು ಕೊಟ್ಟಿದ್ರಿ. ಇದನ್ನ ಹೇಳ್ತೀರಾ bjp ಮಿತ್ರರೇ? ಹೇಳ್ತೀರಾ ಇದಕ್ಕೆ ಉತ್ತರ? ಇದೇ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ಯಾರಿಗೆ? ಮನ್ಪಾಡ್ಜಿ ये ವಕ್ಫ ಆಸ್ತಿ ರಕ್ಷಣೆ ಕರ್ನೆ ಕಾ ಹೈ ಅಂತ. ಹೌದಲ್ಲ? ಈ ವಿಡಿಯೋ ಐತಲ್ಲ? ಆದ್ರೂ ನಾಟಕ ಕಂಪನಿ ಇವರು, ನಾಟಕ ಕಂಪನಿ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ congress ಅವರು. ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳಿದ್ರು, ಯಾವುದೇ ಕಾರಣಕ್ಕೂ ಯಾವ ರೈತರನ್ನು ಒಕ್ಕಲೆಬ್ಬಿಸುವಂತ ಕೆಲಸ ಇಲ್ಲ, ಯಾರು ನೋಟಿಸ್ ಅನ್ನು ಕೊಡುವಂತ ಅವಶ್ಯಕತೆ ಇಲ್ಲ, ಯಾರನ್ನು ತಡೆ ಹಿಡಿಯುವಂತ ಕೆಲಸ ಇಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ರದ್ದು ಮಾಡುವಂತ ಕೆಲಸವನ್ನು ಮಾಡ್ತೀನಿ ಅಂತ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ಟೇಟ್ಮೆಂಟ್ ಮಾಡಿದ್ರು. ಆದ್ರೆ ಇವರು ಒಂದು ನಾಟಕ ಕಂಪನಿ ಇದ್ದಿದ್ದು, ಈಗ ಎರಡು ನಾಟಕ ಕಂಪನಿ ಇದೆ. bjp ಅವ್ರದ್ದು ಇನ್ನೂ ಒಂದು ಕಂಪನಿ, ಯತ್ನಾಳ್ ಸಾಹೇಬರು ಇನ್ನೂ ಒಂದು ನಾಟಕ ಕಂಪನಿ vijayendra ಅವರು. ಕಾಂಪಿಟೇಷನ್ ಚಲುವಾಗೈತಿ ಇವ್ರ ನಾಟಕ ಕಂಪನಿ. ಆ ವಕ್ತಾಸ್ತಿ ನಾನ್ ಬಿಡಿಸ್ತೀನಿ, ವಕ್ತಾಸ್ತಿ ನೀವು ರೇ, ನೀವಿಬ್ರು ಎಲ್ಲಿ ಬಿಡಿಸ್ತೀರಪ್ಪ, ನಾವಾಗ್ಲೇ ಬಿಟ್ಬಿಟ್ಟಿವಿ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ಇವರಿಗೆ ಏನ್ ಚಟ ಅಂದ್ರೆ, ಇವ್ರಿಗೆ ಏನ ಕೆಲಸ ಅಂದ್ರೆ, ಹಿಂದೂಗಳು ಮುಸ್ಲಿಂಗಳು ಜಗಳ ಆಡಬೇಕು, ಪೊಲೀಸ್ ಸ್ಟೇಷನ್ ಇರಬೇಕು, ನೆಮ್ಮದಿಯಿಂದ ಜೀವನ ಮಾಡಬಾರ್ದು, bjp ಆಫೀಸ್ ಕಾಯ್ಬೇಕು ನಾವು. ಆ ಕೆಲಸ ಮಾಡಕ್ಕೆ ಇವ್ರು ಹೊಂಟಾರ. ಆದ್ರೆ ನಾವು ಬಡವರ ಬಗ್ಗೆ ಚಿಂತನೆ ಮಾಡೋ ಕೆಲಸ ಮಾಡಕ್ ಹೊಂಟೀವಿ. ನಾನು ಕೇಳ್ತೀನಿ, ಚುನಾವಣೆ ಟೈಮ್ದೊಳಗೆ ನಿಮ್ಗ ಈ ರಾಜ್ಯದೊಳಗ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, DK Shivakumar ಅವರು, ಅಮರೇಗೌಡ ಬಯ್ಯಾಪುರ ಸಾಹೇಬರು, ನಾವೆಲ್ಲರೂ ನಿಮ್ಮ ಮನೆ ಹತ್ರ ಬಂದ್ವಿ, ನಿಮ್ಮ ಹಳ್ಳಿ ಬಂದ್ವಿ. ನಾವ್ ಹೇಳಿದ್ವಿ, ನಮ್ಮನ್ನು ಗೆಲ್ಲಿಸಿ, ನಮ್ಮನ್ನು ಗೆಲ್ಲಿಸಿದ್ರೆ 5 ಗ್ಯಾರಂಟಿಯನ್ನು ನಿಮ್ಮ ಮನೆಗೆ ಬಂದು ಕೊಡ್ತೀವಿ ಅಂತ ಹೇಳಿದ್ವಿ. ಹೇಳಿದ್ವಲ್ಲ ತಾಯಿ? ಮೊದಲನೇ ಗ್ಯಾರಂಟಿ ಹೇಳಿದ್ವಿ, ನಮ್ಮನ್ನು ಗೆಲ್ಸಿದ ಇಡೀ ರಾಜ್ಯದೊಳಗ ಎಲ್ಲಿ ಹೆಣ್ಮಕ್ಳು ಹೋಗ್ತೀರಿ ಫ್ರೀ ಬಿಟ್ಬಿಡ್ತೀವಿ, ಬಸ್ನಾಗ ಎಲ್ಲಿ ಬೇಕು ಅಡ್ಡಾಡ್ರಿ ನೀವು ಅಂತ ಹೇಳಿದ್ವಿ. ಗೆದ್ದ ಮೇಲೆ ಬಸ್ ಫ್ರೀ ಬಿಡ್ಲಿಲ್ಲ, ಬಸ್ ಸ್ಟೇರಿಂಗ್ ಹೆಣ್ಮಕ್ಳ ಕೈ ಕೊಟ್ಟು.